ಹೋಗವ, ತಯಾರಕ ತಯಾರಾಗ ಹೋಗು. ಮತ್ತೆ ಬಿಸಿಲು ಏರ್ಗೇರಿತ್ತೆ, ಸ್ವಲ್ಪ ತಂಪತ್ನ್ಯಾಗ ಹೋಗನಂತ. ಹ್ಞೂ ಆತತ್ತಿ. ಅತ್ತಿ ನಾನು ತಯಾರಾಗ್ತೇನೆ, ಹಂಗಾರ ನೀವು ಇಲ್ಲೇ ಕುಂದ್ರೆ. ಅತ್ತಿ ನೀನೇ ನಮ್ಮ ಅಣ್ಣ ಸುನರ್ ಪೌಡರ್ ಏನೇನ ತರಿಸ್ಕೊಟ್ಟ ನಂಗೆ, ಅವೆಲ್ಲ ಹಾಕೊಂಡೆ ಅಂದ್ರೆ ಎಷ್ಟು ಚಂದ ಕಾಣ್ತೇನೆ ಗೊತ್ತೇನ? ಇವ ನೋಡ್ ನನ್ಗೇನು ಹಚ್ಕೋಬೇಡ ಅಂತಾನ. ಒಂದೇನ್ ಕೇಳಿ, ಯಾ ಸುನರ ಹಚ್ಕೋ, ಪೌಡರ ಹಚ್ಕೋ, ಬೇಕಾದಂತ ಅರ್ಬಿ ಹಾಕೋ, ನಿಂಗೆ ಯಾರು ಕೇಳೋರದಾರ? ಆ ನಿನ್ ಮನ್ಯಾಗಿರೋದ ಅಲ್ಲಿರ್ತಿ ಅಷ್ಟೇ. ಹಾ ಇನ್ನು ನಿಮ್ಮವ್ವ ನಿಮ್ಮಪ್ಪ ಒಂದ್ ಮಾತು ಅನ್ಬೋದು, ನಾನು ಅದನ್ನು ಅನ್ನಂಗಿಲ್ಲ. ಆರಾಮಾಗಿ ರಾಣಿಗತೆ ಇರು.
ಪುಣ್ಯ ಮಾಡ್ಯಾಳ ಬಿಡವ ನನ್ನ ಮೊಮ್ಮಗಳ ನಿನ್ ಸೊಸೆ ಆಗಾಕ.
ಹ್ಞೂ ಮತ್ತೆ ನಮ್ಮಣ್ಣನ ಮಗಳನ್ನ ನಾನು ಬಂಗಾರದಂಗೆ ನೋಡ್ಕೋತೇನೆ. ನೋಡ್ಬೇಕಾರೆ ನೀನು ಆಕಿ ನನ್ನ ಮನಿ ಬಿಟ್ಟು ನಿಮ್ಮ ಮನಿಗೆ ಬರಾಕ ಒಲ್ಲೆ ಅನ್ಬೇಕು, ಅಷ್ಟು ಚಂದ ನೋಡ್ಕೋತೇನೆ ಆಕಿನ್ನ.
ಅದ್ರ ಬಗ್ಗೆ ನಮ್ಗೇನ್ ಎರಡನೇ ಮಾತಿಲ್ ಬಿಡ, ಅದ್ರ ಬಗ್ಗೆ ನಮ್ಗೆ ಯಾವಾಗಿದ್ರು ಖಾತ್ರಿ ಐತಿ. ಈ ಅಲ್ಲಿ ಇಲ್ಲಿರೋದ ನನ್ನ ಮೊಮ್ಮಗಳಲ್ಲಿ ಇರ್ತಾಳ, ಆರಾಮಾಗಿ ಇರ್ತಾಳ ಅಂತೇಳಿ. ಹ್ಮ್ ನನ್ಗೆ ಅದ್ರ ಬಗ್ಗೆ ಏನ್ ಇದು ಇಲ್ಲ. ಒಟ್ ನೋಡುವ, ನನ್ನ ಮೊಮ್ಮಗಳು ಒಂದ್ ಚಲೋ ನೋಡ್ಕೊನಿ.
ಅಪ್ಪ ಏನ್ ನನ್ಗೇನ ನಮ್ಮ ಅಣ್ಣನ ಮಗಳ ಮ್ಯಾಗ ಏನು ಪ್ರೀತಿ ಇಲ್ಲ ಅಂತ ಮಾಡ್ಯಾರನ? ನೋಡ್ರಿ ಎಷ್ಟು ಚಂದ ನೋಡ್ಕೋತೇನೆ ಅಂತೇಳಿ. ಆ ಒಂದು ಕೆಲಸನೂ ಮಾಡೋದು ಬೇಡ, ಏನು ಬೇಡ, ಆಕಿ ನಾ ಇರ್ತೇನೆ, ನನ್ನ ಕೈಕಾಲು ಇನ್ನೂ ಗಟ್ಟದಾವ್, ನಾ ಮಾಡ್ಕೊಡ್ತೇನೆ. ಹೌದು ಅತ್ತಿ ನಂಗೆ ಒಂದ್ ಕೆಲಸ ಹೇಳಂಗಿಲ್ಲ ಗೊತ್ತನ, ಎಷ್ಟು ಚಂದ ನೋಡ್ಕೋತೈತಿ.
ಏ ಅಲ್ಲೇ ಅದ್ಕೆಮ್ ಕೆಲಸ ಮಾಡ್ತಿರ್ತಾಳಲ್ಲ, ಕೈಗೂಡಿ ನೀನು ಕೆಲಸ ಮಾಡು, ಆರಾಮಾಗಿ ಕುಂದ್ರದಲ್ಲ.
ಯಾಕಲ ಪ್ರೀತಿಯ, ಆಕೆ ಎಲ್ಲ ಮಾಡ್ತಾಳ, ನೀ ತಣ್ಣಗೆ ಬಾಯಿ ಮುಚ್ಕೊಂಡಿರು.
ಮಾತು.
ಹೋಗುವ. ಆ ಇದು ಏನೇನದ ನಿನ್ ಬಂಗಾರ ಸಾಮಾನು ಎಲ್ಲ ಹಾಕೊಂಡು ಚಂದ ತಯಾರಾಗು. ಅಲ್ಲೇ ಏನಪ್ಪಾ ಅಂದ್ರೆ ಹೊಸದಾಗಿ ಲಗ್ನ ಅದಕ್ಕೆ ಅಂತೇಳಿ ಊರಾಗ ಮಾತಾಡ್ಸ್ತಾರ. ಆಮೇಲೆ ಮನಿಗಳು ಭಾಳ ಅದಾವಪ್ಪ, ಗಂಡ ಹೆಂಡತಿನ ಇಬ್ಬರನ್ನ ಜೋಡಿ ಮೇಲೆ ಊಟಕ್ಕೆ ಕರಿಯೋದು ಮಾಡೋದು ಎಲ್ಲ ಜಾಸ್ತಿ ಇರ್ತೈತಿ. ಹ್ಮ್ ಅದಕ್ಕೆ ಚಂದ ಕಾಣ್ತಿದ್ಲಂದ್ರೆ ಎಲ್ಲ ಹಾಕೊಂಡು ನನ್ನ ಸಸಿ ಅಂತ ಹೇಳಕ್ ನನಗೂ ಎಷ್ಟು ಖುಷಿ ಅಲ್ಲ ಅದ್ರ ಸಂಬಂಧ. ಅಂದಂಗವ ಮತ್ತೆ ಕಿವಿ ಏನೇನು ಅದಾವ ಎಲ್ಲ ಕೊಟ್ಬಿಡಲ್ಲ, ಹಾಕೋಲೆಲ್ಲ ಚಂದ ಕಾಣ್ತಾಳ. ಹೌದಿಲ್ಲ, ಒಬ್ಬ ಸೊಸಿ ಅಂತರೂ ಅದ್ರ ಹಣೆ ಬರಕ್ಕೆ ತರದಿರ್ಲಿ, ನಾವು ತಗೊಂಬಂದ್ ಸೊಸಿನೇ ಅಲ್ಲಕ್ಕಿ, ಆಕಿನ ಯಾರು ಊಟಕ್ಕೆ ಕರೀತಾರ? ಹ್ಮ್ ಮೊದ್ಲೇ ಜಾತಿ ಬೇರೆ ಬೇರೆ, ಹಂಗಾಗಿ ಆಕಿನ ಯಾರು ಊಟಕ್ಕೆ ಕರೆದಿಲ್ಲ. ಇನ್ನು ಈಕಿನ ಎಲ್ಲಾರು ಕರಿಯೋದು ಊಟಕ್ಕೆ, ಕಳ್ಸೋದು ಕರಿಯೋದು ಮಾಡ್ತಾರ ಇವರಿಬ್ರು ಜೋಡಿನ. ಅದಕ್ಕೆ ಮತ್ತೀಗ ಹಾಕೊಂಡು ಹೋಗ್ಲಿಲ್ಲ ಅಂದ್ರೆ ಹೆಂಗವ? ಅದ್ರ ಸಂಬಂಧ ನಮ್ಮ ಹಣೆ ಬರಕ್ಕೆ ಅಷ್ಟೆಲ್ಲ ಏನಿಲ್ಲ ನನ್ನ ಕಡೆ. ಅದ್ರ ಸಂಬಂಧ ಏನಂತೀವಿ?
ಅದಕ್ಕೇನಂತ ತಗೋ, ಹಾಕೋಲಿ. ಆಕಿವ್ ಏನೇನು ಅದಾವ ಎಲ್ಲ ಹಾಕಿ, ಅಕ್ಕಿಗೆ ಎಲ್ಲ ಇರೋದು ಏನು ನಾವು ಹಾಕೋತೀವನ? ಕಸ್ತೂರಿ, ಆ, ಈ ಕಿವ ಕಿವಿ ಅನ್ನೋದು ತೆಗೆದಿಟ್ಟಿಯಲ್ಲವ, ಕಿವಿ ಅಂದ ಅದೇನು ಸರ ಅದೇನು ಪಾಟ್ಲಿ ಅದು ಬಿಲ್ವಾರ ಮಾಡಿಸಿಟ್ಟೈತಲ್ಲ, ಎಲ್ಲ ಕೊಟ್ಬಿಡು, ಹಾಕೋಲಿಕ್ಕಿನಿ.
ನಾವಲ್ಲ ಯಾ ಪಾಟ್ಲಿ ಬೇಡ, ಯಾ ಬಿಲ್ವಾರ್ ಬೇಡ, ಸರ ಬೇಡ, ಆರಾಮ್. ನಾನು ಅಲ್ಲೆಲ್ಲ ಮೊನ್ನೆ ಟೇಷ್ನರಿ ಅಂಗಡಿಯಾಗ ತೊಗೊಂಡೇನು ಬಳಿ ಸರ, ಎಷ್ಟು ಚಂದ ಅದಾವ, ನಾನು ಅವನ್ನೇ ಹಾಕೋತೇನೆ. ನಾ ಇವೆಲ್ಲ ಒಲ್ಲೆ ಒಲ್ಲೆ. ಹ್ಞೂ ಸುಮ್ಮನೆ ಕಿರ್ಕಿರಿ ಮಾಡಕ್ ಹೋಗ್ಬೇಡ, ನಾವು ಅಲ್ಲೇ. ಅಯ್ಯೋ ಹುಚ್ಚು ಹುಡುಗಿ, ಸುಮ್ಮನಿರು, ನಿಂಗೆ ಅದೆಲ್ಲ ಗೊತ್ತಾಗಲ್ಲ. ಆತತ್ ಇಪ್ಪತ್ತು ರೂಪಾಯಿ ಮರಗಿ ಸರ ಹಾಕೊಂಡು ಅಡ್ಡಾಡ್ತೀಯನ? ಸುಮ್ಮನಿರು, ಲಗ್ನ ಆದ್ರೆ ಹೆಂಗಿರ್ಬೇಕು ಹಂಗ ಇರ್ಬೇಕು. ಹಾಂ ನೀನು ಇಲ್ಲೋಡ ಇದು ಆ ಚಂದನು ಇವನ್ನೆಲ್ಲ ಹಾಕೋ. ಅದೇಮ್ಮ ಏನೇನು ಅದಾವಲ್ಲ ಅವೆಲ್ಲ ಕೊಡ್ರಿ. ಹಾಂ ಹಾಕೋಲಿಕ್ಕೆ.
ಕಸ್ತೂರಿ ಹೋಗ, ಆಕಿವ್ ಏನೇನದ ಸರ ಬಳೆ ಎಲ್ಲ ಆಕಿವ್ ಏನೇನು ಅವು ಬಂಗಾರದ ಅದಾವಲ್ಲ ಅವನ್ನೆಲ್ಲ ಒಂದು ಪೆಟ್ಟಿಗೆಗೆ ಹಾಕೊಡು. ಇಲ್ಲಿಂದ ಹಾಕೊಂಡು ಹೋಗ್ಕಾಳ, ಏನ ಅಲ್ಲೇ ಊರಾಗ ಹಾಕೋತಾಳ ನೋಡು.
ಬೇಡವಾ, ಬಸ್ಸಿಗೆ ಹೋಗೋದಲ್ಲ ಇಲ್ಲಿಂದ, ಅದಕ್ಕೆ ಬೇಡ. ಮತ್ತೆ ಅವನ್ನೆಲ್ಲ ಹಾಕೊಂಡು ಬಸ್ನಾಗ ಹೋಗ್ತಾ ಯವ್ವ, ಎದಕ್ಕೆ ಬೇಕು ರಾಡಿ, ಯಾವಾರ ಕೈ ಹಾಕ್ಬೇಕು ತೊಗೊಂಡ್ಕೊಂಡ್ರೆ ಏನು ಮಾಡ್ಬೇಕು? ಮೊದ್ಲ ಈಕಿಗೆ ಅಷ್ಟು ಜವಾಬ್ದಾರಿ ಇಲ್ಲ. ನಾನು ಅಲ್ಲೇ ಹೋಗಿ ಹಾಕಿಸ್ತೇನೆ.
ಬ್ಯಾಡ ತಡಿವಾ, ಇವ್ ಹೇಳ್ತೇನೆ ಏನ ಕಾರ್ನ ಕರ್ಕೊಂಡು ಹೋಗಿ ಬಿಟ್ಟು ಬರ್ತಾನ. ಅಲ್ಲಿ ಹೊಸ ಮದುಮಗಳು ಇಲ್ಲಿಂದ ಹೋಗಿ ಅಲ್ಲಿ ಇಳಿಯೋದು ನಾಲ್ಕು ಮಂದಿ ಬಾಗಲ್ಲ ನಿಂತು ನೋಡ್ತಿರ್ತಾರ. ಬೇಡ, ಕಾರ್ನ ಕರ್ಕೊಂಡು ಹೋಗಿ ಬಿಟ್ಟು ಬರ್ತಾರ, ಹೋಗುವ. ಸೀರೆ ಗಿರಿ ಉಟ್ಕೊಂಡು ಅವ್ ಏನೇನ್ ಬಂಗಾರ ಸಾಮಾನು ಅದಾವ ಎಲ್ಲಾ ಮೈ ಮ್ಯಾಗ ಹಾಕೋ ಹೋಗು.
ಹೋಗ, ಅಜ್ಜ ಹೇಳಕತ್ಮೇಲೆ ಬಿಡ್ತಾರನ, ಹೋಗ್. ಹ್ಮ್
ಅಲ್ಲ, ಆಕಿಗೆ ಅಲ್ಲೆಲ್ಲ ತೆಗೆದು ಇಟ್ಕೊಳಕ್ ಬರ್ತೈತೋ ಬರೋದಿಲ್ಲೋ, ಅದಕ್ಕೆ ಇಲ್ಲೇ ಎಲ್ಲ ಇಟ್ಟಿದ್ದೆ ಅತ್ತಿಯಾರ ನಾನು ತೆಗೆದು ಇಲ್ಲೇ ತೆಗೆದು ಇಡ್ತೇನೆ ಬಿಡ್ರಿ. ಮತ್ತೆ ಅಲ್ಲೆಲ್ಲಾರ ಕದ್ ಮೊದ್ಲು ಆಕಿಗೆ ಜವಾಬ್ದಾರಿ ಇಲ್ಲ, ತೆಗೆದು ಎತ್ತಾಗರ ಒಗದ್ ಗಿಗದಾಳ.
ಅಯ್ಯ, ಕಸ್ತೂರಿ ನಾನು ಅದೇನಲ್ಲ, ಎಲ್ಲ ತೆಗೆದು ಚಂದಾಗಿ ಇಡ್ತೇನೆ ತೆಗೆದು, ನೀವು ಏನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಏನ ನಾ ಎಲ್ಲ ತೆಗೆದು ಇಡ್ತೇನಪ್ಪ, ಈಗ ಹೋಗತ್ಲೆ ಎಲ್ಲೋಡಿಲ್ಲ, ಮೊದಲು ಬಿಚ್ಚಿಸಿ ಎಲ್ಲ ಚಂದಾಗಿ ತೆಗೆದಿಟ್ಟು ಮುಂದೆ ನನ್ನ ಕೆಲಸ.
ಮತ್ತ ಆತಲ್ಲ, ಆಕಿನೇ ಹೇಳ್ತಾ ಇದ್ದಾಳ, ಹೋಗವ ಎಲ್ಲ ತೆಗೆದು ಕೊಡು ಹೋಗು.
ಎಲ್ಲಿ ಟ್ರೈನ್ ಆಕಿಗೆ ಸೈಯಲ್ಲವ? ಹೌದಿಲ್ಲ, ಇಲ್ಲಿ ಟ್ರೈನ್ ನೀ ಹಾಕೋತೇನ ಏನು ನಾವು ಹಾಕೋತೇವೆ? ಇಲ್ಲ, ಇಲ್ಲಿಟ್ಟು ಪೂಜೆ ಮಾಡೋದಕ್ಕಿಂತ ಅಲ್ಲೇ ಇದ್ರೆ ಆಕಿಗೆ ಏನಾರ ಚಟಿಗೆ ಮಟ್ಟಿಗೆ ಪಟಕಿನ ಹೋಗುವತ್ನ ಹಾಕೊಳಕ್ ಚಲೋ. ಏನಾರ ಇದ್ದಾಗ ಇಲ್ಲಿ ಬಂದು ತೊಗೊಂಡು ಹೋಗಕತ್ತೇನ? ಕೊಡು ಕೊಡು. ಹ್ಞೂ ಆತು,
ಹೋಗ್ಲಾ, ನಿಮ್ಮ ಮಾವ ಏನ್ ಮಾಡತ್ತಾರ ಹೋಗಿ ನೋಡೋಗ.
ಮಾವ ಅಲ್ಲೇ ಹೊರಗಿರ್ಬೇಕು, ಕಣ್ವಿ ಕಡೆ ನೋಡ್ತೇನೆ. ಆ ಇದು ಬಣವಿ ಓಡ್ಸಕತ್ತೈತಿ, ಹುಲ್ಲಿನ ಬಣವಿ ಒಟ್ಟಾಕ ಒಂದಾರ ಮೂರ್ ಆಳ.
ಹೋಗ್ ಒಂಚೂರು ಏನಾರ ಕೇಳ, ಮಾವ ಏನಾರ ಮಾಡ್ಬೇಕಾ ಏನ ಎತ್ತ ಕೇಳೋಗಟ್ಟೆ ನಿಂತು ಬಿಡ್ತಾವ. ಈಗಿನ ಹುಡುಗರಿಗೆ ಜವಾಬ್ದಾರಿ ಅನ್ನೋದೇ ಇಲ್ಲ.
ಮಾವ.
ಅಯ್ಯವ್ವ ಯಪ್ಪ, ನೀವು ಒಟ್ಟ ತಲೆ ಕೆಡಿಸ್ಕೊಬೇಡ್ರಿ. ಅಕ್ಕಿನ ನಂತರ ನಾ ರಾಣಿ ಥರ ನೋಡ್ಕೋತೀನಿ, ಏನೋ ಒಂದು ಸಣ್ಣ ಒಂದು ತೊಂದರೆ ಆಗ್ಲಾರ್ದಂಗೆ ನಾನು ನೋಡ್ಕೋತೀನಿ. ಏನೋ ನೀವು ಆರಾಮಾಗಿರ್ರಿ. ಹ್ಞೂ
ಆಗ್ಲೇವ, ಅಷ್ಟೇ ಬೇಕಾಗಿರೋದು, ಮತ್ತೇನು? ಹೌದಿಲ್ಲ, ಆ ಹುಡುಗ ಒಂದು ಚಲೋ ಇದ್ರೆ ಅಷ್ಟೇ ಸಾಕು ನಮ್ಗಾರ, ಮತ್ತೇನು ಬೇಕು ಹೇಳು. ಕುಡ್ಬೇಡದು ಎರಡು ಕಣ್ಣು. ಆಕಿಗೆ ತಿಳುವಳಿಕಿಲ್ಲ, ಸಣ್ಣಕ್ಕೆದಾಳ ಇನ್ನೂ. ಪಾಟಿ ಚೀಲ ಇಡ್ತಿದ್ದಂಗೆ ನಿನ್ನ ಮನೆಗೆ ಸಸಿ ಮಾಡಿ ಕಳ್ಸಿರೋದು. ಏನಾರ ಸಣ್ಣ ಪುಟ್ಟ ತಪ್ಪಾದ್ರೆ ಒದರ್ಬೇಡ, ಏನ ತಿಳಿಸಿ ಹೇಳ, ತಿಳ್ಕೊಂತತಿ. ಒಟ್ಟ ಏನು ಅನ್ನಕ್ಕೆ ಹೋಗ್ಬೇಡ, ಏನ ಹಾಂ ಹೆಂಗಿರ್ಬೇಕು ಏನು ಎತ್ತ ಅಂತೇಳಿ.
ಅಯ್ಯ, ನೀ ಏನು ತಲೆ ಕೆಡಿಸ್ಕೊಬಿಡವ, ಹೆಂಗಿರ್ಬೇಕು ಏನು ಎತ್ತ ಅಂತ ಎಲ್ಲ ನಾ ಕಲಿಸ್ತೇನೆ ಆಕಿಗೆ. ಹ್ಞೂ ಚಿಂತೆ ಮಾಡಕ ಹೋಗ್ಬೇಡಾತ. ಅಲ್ಲಿ ಅದಾಳಲ್ಲಕ್ಕಿ ನನ್ನ ಸೊಸಿ, ಅಯ್ಯಯ್ಯ ಮಾಟ್ಗಾರ್ತಿ, ನೋಡಕ್ಕೆ ಎಲ್ಲರ ಕಣ್ಣಿಗೆ ಸಮದೂತಿ, ಭಾಳ ಚಲೋ ಹೆಣ್ಮಗಳು, ಅಯ್ಯಯ್ಯೋ ಅಷ್ಟು ಚಲೋ ಯಾರಿಲ್ಲ ಅನ್ನಂಗೆ ಕಾಣ್ತಾಳ. ಆದ್ರೆ ಬಲ್ಲೋರೇ ಬಲ್ರು ಆಕಿದ ಏನಂತೇಳಿ ಗೊತ್ತನ? ಅಯ್ಯೋ ಭಾರಿ ಕಲ್ತಾಳವ, ಭಾರಿ ಇದಳ. ಗಂಡಂಗೆ ಹೆಂಗೆ ಮಾಡ ಮಾಡ್ಬೇಕು, ಮಾವುಗೆ ಹೆಂಗೆ ಮಾಡ ಮಾಡ್ಬೇಕು. ನಾನಿದ್ರೆ ಚಾ ಚಂದಾಗಿ ಚಾ ಮಾಡಿ ಕೊಡುದಿಲ್ಲ, ಹಾಂ ಹೊತ್ತಿಸಿರ್ತಾಳ, ಸಕ್ರೆ ಜಾಸ್ತಿ ಇಲ್ಲ, ಚಾಪಡಿ ಒಂದು ನಮೂನಿ, ಒಟ್ಟು ಹಿಂಗೆ ಹಾಲಿಗೆ ಲೀಟ ಹಾಕಿ ನೀರ್ನಂಗೆ ಹಿಂಗೆ ಏನಾರ ಮಾಡ್ತಾಳ. ಮಾವ ಹೊರಗಿಂದ ಬರ್ತಾನಲ್ಲ, ಎಷ್ಟು ಚಲೋ ಚಾ ಮಾಡ್ತಾಳ ಅನ್ಬೇಕು, ಅಷ್ಟು ಚಲೋ ಚಾ ಮಾಡಿ ಕೊಡ್ತಾಳ. ಗಂಡಗೂ ಅಷ್ಟೇ, ನನಗೆ ಒಂದು ಥರಾನೇ ನೋಡ್ಕೊಳ್ಳೋದು. ಆ ಇದನ್ನೀಗ ನನಗೆ ಹೇಳಿದ್ರೆ ಯಾರು ನಂಬಂಗಿಲ್ಲ, ನನಗಂದ್ರೆ ಹಂಗೆ ಮಾಡ್ತಾಳ. ನನಗೆ ಅಂತೇಳಿ ಹೇಳ್ಕೊಳಕ್ಕೆ ಇನ್ನೊಂದು ಸೊಸಿ ಯಾರು ಇಲ್ಲಲ್ಲಪ್ಪ ಅನ್ನಂಗಾಗಿತ್ತು. ಚಲೋ ಆತು, ಇವನು ಎಲ್ಲೇ ಇನ್ನೊಂದು ಯಾವ್ದಾರ ಕಟ್ಕೊಂಡ್ ಬರ್ತಾನ ಅಂತ ಭಾಳ ಬೇಜಾರಾಗಿತ್ತು, ಹೆದರಿಕೆ ಆಗಿತ್ತು ಬೇ. ಪುಣ್ಯಕ್ಕೆ ಅದೆಲ್ಲ ತಪ್ತೀಗ. ಹ್ಞೂ ನಮ್ಮ ಅಣ್ಣನ ಮಗಳ ನನ್ನ ಸೊಸಿ ಆಗಿದ್ದಕ್ಕೆ ನನಗೆ ಹೆಂಗೆ ಬೇಕಾ ಹಂಗೆ ತಯಾರು ಮಾಡ್ಕೊತೀನಿ. ನನ್ನ ಕೂಡ ಚಂದಾಗಿ ಇದ್ಲಂತ ಚಂದಾಗಿ ಇರ್ತಾಳ ಬಿಡು ನನ್ನ ಸೊಸಿ ಏನು, ಆಕಿ ನಾ ಚಂದಾಗಿ ನೋಡ್ಕೋತೀನಿ, ನನ್ನ ಆಕಿ ಚಂದ ನೋಡ್ಕೊಂತಾಳ.
ಅಷ್ಟೇ ಮತ್ತೆ.
ಅದಕ್ಕೆ ಚಾ ಕೊಡ್ರಿ ಒಂದು ಸ್ವಲ್ಪ.
ಚಾನಾ ತಡಿ ಬಿಸಿ ಮಾಡ್ಕೊಂಬರ್ತೀನಿ.
ಹ್ಞೂ ಮಾಡ್ಕೊಂಬರ್ರಿ. ಅವ್ವ ಅದು ನಿನ್ನಂತೆ ಒಂದು ವಿಚಾರ ಹೇಳ್ಬೇಕಿತ್ತ. ಹ್ಞೂ ಏನಂದ್ರೆ ಈ ಮದುವೆ ಆದಸ್ತ್ರಾಗ ಹುಡ್ಗ ಹುಡುಗಿ ಎಲ್ಲ ತಿರ್ಗಾಡಕ್ಕೆ ಹೋಕಾರಲ್ಲ, ಹಂಗೆ ಹೋಗೋಣ ಅಂತ.
ಓಹೋ ಹೋ ಹೋ ಹೋ, ಎಲ್ಲೆಲ್ಲಿ ಹೋಗ್ಬೇಕಂತ ವಿಚಾರ ವಿಚಾರ ಮಾಡಿ? ಹ್ಞೂ
ಇನ್ನೆಲ್ಲಿ ಹೋಗ್ಬೇಕವ್ವ, ಯಾವಾರ ಒಂದು ಯಾವ್ದಾರು ಚಲೋ ಜಾಗಗಳಿಗೆ ಹೋಗೋಣ ಅಂತ. ಹೆಂಗಂತಿ?
ಅಲ್ಯಾರ ಅನ್ಬಾಕ ನಿಮ್ಮ ಅಜ್ಜನ ರೊಕ್ಕ ಕೊಟ್ಬಿಡ್ತಿದ್ದ, ಇಲ್ಲಿ ಬಂದು ಅನ್ನಕತ್ತಿಯಲ್ಲ.
ನನ್ನ ಕಡೆ ದುಡ್ಡಿಲ್ಲನವ, ಅಜ್ಜನ ಕಡೆ ರೊಕ್ಕ ಇಸ್ಕೊಂಡು ನಾನು ಅವ್ರ ಮೊಮ್ಮಗಳನ್ನ ತಿರ್ಗಾಡಕ್ಕೆ ಕರ್ಕೊಂಡು ಹೋಗ್ಬೇಕನ? ಸುಮ್ಮನೆ ಇರು, ನನ್ನ ಕಡೆ ಐತಿ, ನನ್ನ ಕಡೆ ಇದ್ದಿದ್ರೊಳಗೆ ನಾನು ಕರ್ಕೊಂಡು ಹೋಗ್ತೇನೆ ಆರಾಮಾಗಿ. ಈಗ ಹೋಗಿ ಬರಕ್ಕೆ ಒಂದು ನೀನು ಅನುಮತಿ ಕೊಡ್ ಸಿಕ್ಕರೆ ಸಾಕು. ನಾನು ಕೆಲಸ ಮಾಡಲ್ಲನವ, ನಾವು ತಿಂಗಳ ಇಂತಿಷ್ಟು ಅಂತ ಪಗಾರ ಬರ್ತೈತಿ, ಅದ್ರಾಗ ಹೋಗಿ ಬರ್ತೇವಿ. ಹಾಂ ಚಲೋ ಆತ್ ತಗೋ ಹಂಗಾರ. ಪಾಪ ನಿಮ್ಮ ಅಣ್ಣ ನಿಮ್ಮ ಅಣ್ಣ ಹೆಂಡ್ತಿ ಎತ್ತಾಗ ಹೋಗಿಲ್ಲ, ಅವರು ಒಂದು ಊರು ನೋಡ್ದಂಗೆ ಕತಿ ಹೋಗೋ ಕೈಲೇ ನೀವಿಬ್ರು ಜೋಡಿ ಅವ್ರಿಬ್ರು ಜೋಡಿ ಹೋಗ್ಬಿಡ್ರಲ್ಲ, ಅದ್ರಾಗ ಏನಂತ. ಹಾಂ ಹಾಂ ಹಂಗೆ ಮಾಡ್ತೇವೆ ತೋಪ.
ಏನ್ರಿ ಅಲ್ಲ, ಇವ್ರೇನೋ ಹೊಸ್ದಾಗಿ ಈಗ ನಿನ್ನೆ ಮೊನ್ನೆ ಲಗ್ನ ಆಗ್ಯಾರ, ಊರ್ ಅಡ್ಡಾಡ್ಬೇಕು ಅಂತಾರ, ಅವ್ರಿಗೆ ಎದಕ್ರಿ? ಈ ವಿಚಿತ್ರ ನಿಮ್ದೊಂದು.
ವಿಚಿತ್ರ ನಂದಲ್ಲ ನಿಂದು. ನಿನ್ನೆ ಮನೆ ಲಗ್ನ ಅವ್ರದ್ದೇನು ಎಷ್ಟು ವರ್ಷ ಆತು ಲಗ್ನ ಆಗಿ ಅವ್ರದ್ದು? ನಿನ್ನ ನಿನ್ನ ಅವರು ಈಗ ಮದುವೆ ಆದಾರೆ. ಹಾಂ ಅವಾಗ ಹೋಗಿಲ್ಲ, ಈಗ ಹೋಗಿ ಬರ್ಲಿ, ಇಬ್ರು ಗಂಡ ಐತಿ ಇವ್ರಿಬ್ರು ಗಂಡ ಐತಿ ಬೇಕಾರ. ಹ್ಞೂ ದುಡ್ಡು ನಿನ್ನ ಕಡೆ ಏಟೈತೆ ಅಷ್ಟು ಕೊಡು, ನಾ ಅವ್ರ ಕಡೆ ಇದ್ದಷ್ಟು ತೊಗೊಂಡು ಹೋಗಿ ಬರ್ತಾರೆ.
ರೊಕ್ಕ ಹಾಳು, ಸುಮ್ಮನೆ ರೊಕ್ಕ ಹಾಳು.
ಇವರಿಬ್ರು ಹೋದ್ರೆ ರೊಕ್ಕ ಹಾಳಾಗಲ್ಲನ?
ಆ ನಮ್ಮಪ್ಪ ಕೊಡ್ತಾನೆ ಈಡೆಗೆ ರೊಕ್ಕನ, ಅದಕ್ಕೆ ಕಳಿಸ್ತಾನೆ. ಆ ಈಗ ಹಿಂಗೆ ಹೋಕಾರಪ್ಪ ಅಂತಂದ್ರೆ ನಮ್ಮ ಅಪ್ಪನ ಕೊಟ್ಬಿಡ್ತಾನೆ ರೊಕ್ಕನ. ಇವ್ರದ್ದು ಹಂಗನ, ಇವ್ರ ಅಪ್ಪನ ಕಡೆ ಇಸ್ಕೊಂಬ ರೊಕ್ಕನ. ನಮ್ಮಪ್ಪ ನಮಗ ಅಷ್ಟೆಲ್ಲ ಕೊಡಕ್ ಆಗಂಗಿಲ್ರಿ ಅತ್ತಿಯಾರ, ಅವ್ರು ಅದೆಲ್ಲ ಕೊಡೋದಿಲ್ರಿ. ಆ ಕೊಡೋದಿಲ್ಲ ಅಂದ್ಮೇಲೆ ಹೋಗಾಕ ಇಲ್ಲ, ನಮ್ಮ ಹತ್ರ ರೊಕ್ಕ ಇರ್ಬೇಕಲ್ವ? ಆರಾಮ್ ಗುಡಿ ಗುಂಡಾರ ಅಡ್ಡಾಡ್ಕೊಂಡ್ ಬರಾಕ್ ನೀವು ಹೋಗಿ. ಈಗ ನಮ್ಮ ಅಪ್ಪಗೆ ಹೇಳಿದ್ರೆ ಒಂದಿಷ್ಟು ರೊಕ್ಕ ಕೊಡಪ್ಪ, ಹಿಂಗೆ ಹೋಗಿ ಬರ್ತಾರೆ ಇಬ್ರು ಅಂದ್ರೆ ಕೊಟ್ಟು ಕಳಿಸ್ತತಿ, ಅವ್ರು ಹೋಗಿ ಬರ್ತಾರ. ನಮ್ಮ ಹತ್ರಕ್ಕೂ ರೊಕ್ಕ ಏನ್ ಭಾಳ ಇಲ್ಲವ, ಈಗ ಇವರೇ ಖರ್ಚು ಮಾಡ್ಕೊಂಡು ಹೋಗಾಕ.
ಅವ್ವ ಅಣ್ಣನ ಕಡೆ ಇರ್ತದ ಬಿಡವ್ವ, ಹೋಗಿ ಬರ್ತೇವಿ. ಏನಾತ?
ನಿನ್ ಹೆಂಡತಿ ಗುಡಿ ಗುಂಡಾರ ತಿರುಗ್ಬೇಕಂತೆ. ಹಾ ಈಗ ನಾ ಏನ್ ನಾನು ಅಂದಿಲ್ಲ, ಇವನೇ ಅಂದಿದ್ದು. ಆ ಅಪ್ಪ ಇದು ನಾವು ಇಬ್ರು ಗಂಡ ಇಂತ ಹೊಸ್ದಾಗಿ ಲಗ್ನ ಆಗ್ಯಾವಲ್ಲ, ಒಂಚೂರು ಊರು ತಿರ್ಗಾಡ್ಕೊಂಡ್ ಬರ್ತೇವಿ ಅಂತೇಳಿ. ಆತಪ್ಪ ಹಂಗಾರ ಅಂತ ಅಂದೆ. ಅಷ್ಟೊತ್ತಿಗೆ ನಿಮ್ಮ ಅಪ್ಪ ಬಂದು ಇವ್ರಿಬ್ರು ಗಂಡ ಐತಿ ಅವ್ರಿಬ್ರು ಗಂಡ ಐತಿ ಜೊತೆಲೆ ಹೋಗ್ಲಿ ಅಂತಂದ್ರು. ಆ, ನಾನೇನು ನಿಮ್ಮನ್ನೇನು ಕಳಿಸ್ಬಾರ್ದಂತ ಏನಿಲ್ಲ. ಏನಪ್ಪ ಅಂತಂದ್ರ ದುಡ್ಡು ಎಲ್ಲೈತಿ ಹೇಳಪ್ಪ ನೋಡೋಣ. ಈಗ ಈಕಿಗಾದ್ರೆ ನಾ ನಂದು ಈಕಿ ನಮ್ಮ ಅಣ್ಣನ ಮಗಳಿಗಾದ್ರೆ ಒಂದೇ ಒಂದು ಮಾತು ನಮ್ಮ ಅಣ್ಣಗೆ ಫೋನ್ ಹಚ್ಚಿ ಹೇಳಿದ್ರೆ ನಮ್ಮ ಅಣ್ಣನ ತಂದು ಕೊಡ್ತಾನ, ಊರು ಅಡ್ಡಾಡ್ತಾರ ರೊಕ್ಕಿಲ್ಲ ಹಿಂಗೆ ಹೋಕಾರಂತ ನೋಡು ಅಂದ್ರೆ ನಮ್ಮ ಅಪ್ಪನು ಕೊಟ್ಟು ಕಳಿಸ್ತಾನ. ಆದ್ರೆ ಈಕಿದ ಹಂಗಾಕತ್ತೇನ ಹೇಳಂಗಾರ ನೋಡೋಣ.
ಅಲ್ಲವ, ನನ್ನ ಕಡೆನೂ ಸ್ವಲ್ಪ ದುಡ್ಡು ಐತೆ ತಗೋ. ನಾ ಮತ್ತೆ ಅವರಿಬ್ರು ಹೋಗಾರ ಅಂದಮೇಲೆ ಮತ್ತೆ ನಾವು ಎಲ್ಲಿ ಹೋಗಿಲ್ಲಲ್ಲ, ಹೋಗಿ ಬರ್ತೇವಿ. ಹ್ಞೂ ಅದನ್ನೇ ಅನ್ನೋದು. ಪಾಪ ನಿನ್ನ ಹೆಂಡತಿಗೂ ಅಡ್ಡಾಡ್ಬೇಕಂತ ಆಸೆ ಇರಂಗಿಲ್ಲಲ್ಲ, ಹೋಗಿ ಕರ್ಕೊಂಡು ಹೋಗಿ ಬರೋಗು, ಪಾಪ ಹೋಗಿ ಬರಲಿ.
ಅಲ್ಲ ನಿಮ್ಮನ್ನು ಓದ್ಸಕ್ಕಂತೇಳಿ ನಾನೇನು ಸ್ವಲ್ಪ ಸಾಲ ಮಾಡೀನಲ್ಲ, ಈಗ ಅದನ್ನೆಲ್ಲ ಕಟ್ಬೇಕಲ್ಲ ಬಡ್ಡಿ, ಎಲ್ಲಿದ ಕಟ್ಲಪ್ಪ ನಾನಾರ? ಹಾಂ ಹೇಳಂಗಾರ ಎಲ್ಲಿದ ಕಟ್ಲಿ? ಅವು ಹಂಗೆ ಕುಂತಾವು. ಮತ್ತು ಈಗ ಅದ್ರ ಬೇರೆ ಬಡ್ಡಿ ಕಟ್ಬೇಕು. ನೀನು ನೋಡಿದ್ರೆ ಊರು ತಿರ್ಗಾಡಕ್ ಹೋಕ್ಕನಿ ಅಂತಿ. ರೊಕ್ಕ ಇಬ್ರು ಸೇರ್ ಕಟ್ಬೇಕು ಈಗ ಅದನ್ನ ನೀವಿಬ್ರು. ನಿಮಗೆ ಓದ್ಸಾಕ ಸಾಲ ಮಾಡಿರೋದು ನಾನು. ಇವ ಇವಂಗ ರೊಕ್ಕ ಬಡ್ಡಿ ಕಟ್ಟಿ ಅರ್ಧ ಮನೆ ಖರ್ಚಿಗೆಲ್ಲ ಕೊಟ್ರು ಇವನ್ ಇವನು ಊರಿಗೆ ಕಳ್ಸಕ್ ನಮ್ಮ ಅಪ್ಪನೇ ಕೊಡ್ತಾನ ಬಿಡು. ಈಗ ನಿಮ್ದು ಮನಿಗೆ ನಡ್ಸಾಕ ಊರಿಗೆ ಇದು ಮಾಡಾಕ ಬಡ್ಡಿ ಕಟ್ಟಾಕ ಅಂತ ಕೊಟ್ಬಿಟ್ರೆ ಊರಿಗೆ ಎಲ್ಲಿಂದ ಹೋಗ್ತೀರಿ? ಅವ್ರಪ್ಪಗೆ ಏನಾರು ರೊಕ್ಕ ಕೊಡ್ತಾನಂತ ಕೇಳು.
ಅವ್ರಪ್ಪನ ಕಡೆ ನಾನು ಯಾಕವ ಇಸ್ಕೊಲಿ ರೊಕ್ಕನ? ಸುಮ್ಮನೆ ಇರ್ ನೀನು. ಅವ್ರಪ್ಪನ ಕಡೆ ಇಸ್ಕೊಬೇಕಂತ ಅವ್ರಪ್ಪನ ಕಡೆ ಇಸ್ಕೊಂಡು ಆಕಿನ ಕರ್ಕೊಂಡು ಹೋಗ್ಬೇಕಂತ ನಾನು. ಏನು ಬೇಡ, ನಾನು ಹಂಗೆಲ್ಲ ಏನು ಇಸ್ಕೊಳಕ್ಕೆ ಹೋಗೋದಿಲ್ಲ. ನನ್ನ ಕಡೆ ಇದ್ದಿದ್ರಾಗೆ ಮಾಡ್ತೀನಿ. ಈ ಸಲ ಅವ್ರು ಹೋಗಿ ಬರಲಿ. ಹ್ಞೂ, ನನಗೇನು ಬೇಡ. ಹ್ಮ್, ನಾನು ಈ ಸಲ ಮುಂದೆ ಯಾವ ಥರ ನನ್ನ ಕಡೆ ರೊಕ್ಕ ಇದ್ದಾಗ ಕರ್ಕೊಂಡು ಹೋಗ್ತೀನಿ ಅಷ್ಟೇ, ಮತ್ತೇನು ಮಾಡೋದು.
ಅದನ್ನೇ ನಾನು ಹೇಳಿದ್ದೆ, ರೊಕ್ಕಿಲ್ಲ ಈ ಸಲ ಇವ್ರು ಹೋಗಿ ಬರ್ಲಿ, ಇನ್ನೊಂದ್ಸಲ ರೊಕ್ಕ ಇದ್ದಾಗ ಅವ್ರಿಬ್ರು ಗಂಡ ಐತಿ ಹೋಗಿ ಬರ್ಲಿ ಅಂತೇಳಿ. ಎಲ್ಲಿ ಕೇಳ್ತಾರೆ ಇವ್ರು ನನ್ನ ಮಾತು?
ನಾನು ಕೊಡ್ತೀನ, ನಾ ಕೊಡ್ತೇನೆ ತಗೋ. ನಾನು ರೊಕ್ಕ ಒಂದಿಟ್ಟು ತೆಗೆದಿಟ್ಟಿದ್ದೈತಿ, ನಾನು ನಿಂಗೆ ಕೊಡ್ತೇನೆ ರೊಕ್ಕನ. ನೀವು ಇಬ್ರು ಗಂಡ ಅಂತೀನಿ, ಇಬ್ರು ಗಂಡ ಐತಿ, ಇಬ್ರು ಹೋಗಿ ಬರ್ರಿ. ಅದೇನು ಒಬ್ರು ಹೋಗಿ ಒಬ್ರು ಬಿಡೋದು? ಅಪ್ಪ ಆತ್ ತಗೋ. ಹಂಗಾರ ನನ್ನ ಕಡೆನೂ ಒಂದು ಸ್ವಲ್ಪ ದುಡ್ಡು ಐತಿ. ಈಗ ಸದ್ಯಕ್ಕೆ ಬ ಬಡ್ಡಿ ಕಟ್ಟೋದು ಇದೊಂದು ತಿಂಗಳು ಬಿಟ್ಟರು ಅಡ್ಡಿ ಇಲ್ಲ. ನಾ ಇಬ್ರು ಗಂಡ ಐತಿ, ಇವ್ರಿಬ್ರು ಗಂಡ ಐತಿ, ಇಬ್ರು ಹೋಗಿ ಬರ್ತೀವಿ. ಏನಂತೀಯಪ್ಪ?
ಹ್ಞೂ ಆತಲ್ಲ ಮತ್ತೆ, ಹೋಗಿ ಬರ್ರಿ ಹೋಗಿ ಬರ್ರಿ ಅಂದಮೇಲೆ ಮತ್ತೇನೈತಿ, ಹೋಗಿ ಬರ್ರಪ್ಪ, ಯಾರು ಬೇಡ ಅಂತಾರ. ನನಗೊಂದು ಆರಾಮಿಲ್ಲ ಅಂದ್ರೆ ಆರಾಮಿಲ್ಲ, ಮೈ ಕೈ ಹೊಡ್ತಾ ತಲೆ ಒಂದು ತಿರುಗ್ತತಿ, ಬರ್ಬರ್ತಾ ವಯಸ್ಸನ ಎಲ್ಲ ಮಾಡ್ತೇನೆ ಅನ್ನಕ ಆಗದೇ ಇಲ್ಲಪ್ಪ. ಎಲ್ಲ ಕೆಲಸನೂ ತಲೆ ಮೇಲೆ ಬಿದ್ದಂಗೆ ಆಗ್ಬಿಟ್ಟವು. ಅಯ್ಯಪ್ಪ ಆಯ್ತು, ನೀವು ಹೋಗಿ ಬರ್ರಿ.
ಆಕಿಗೆ ಯಾವಾಗಿದ್ರು ಆರಾಮಿರಂಗಿಲ್ಲ, ನಾನು ನೋಡ್ಕೋತೀನಿ, ನೀವು ಹೋಗಿ ಬರ್ರಿ. ಆಯ್ತಪ್ಪ, ಹಂಗಾರೆ ನಾವಿಬ್ರು ಅವರಿಬ್ರು ಸೇರಿ ಹೋಗಿ ಬರ್ತೀವಿ. ಹ್ಞೂ.